Hi friends, welcome back my YouTube channel Kanasu vlogs. Please ಯಾರಿನ್ನೂ channel subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇದು ಸ್ಕೂಲ್ ಶುರುವಾಗಿದ್ದ ಫಸ್ಟ್ ಡೇ. ಇಲ್ಲಿ ಮಕ್ಕಳು ಸಿನ್ಸಿಯರಾಗಿ ಸ್ಕೂಲ್ಗೆ ಹೋಗೋಕ್ಕೆ ಎಲ್ಲ ರೆಡಿ ಆಗ್ತಾಯಿದ್ದಾರೆ. ಇವನೇನೋ ಅಲ್ಲಿ ಸ್ಟೈಲ್ ಐಬ್ರೋಗೇನೋ ಲೈನಿಂಗ್ ಹಾಕ್ಸ್ಕೊಂಡು ಬಂದಿದ್ದ. ಸೊ ಮಮ್ಮಿ ಬೈತಾರ, ಕಾಣಿಸ್ತಾ ಇದೆಯಾ ನೋಡು ಅಂತ ತೋರಿಸ್ತಿದ್ದ. ಇಲ್ಲಮ್ಮ ಕಾಣಿಸ್ತಿಲ್ಲ ಹೋಗು ಅಂತ ಹೇಳಿದೆ. ಮತ್ತು ಈ ಕಡೆ ಇಲ್ಲಿ ಶೂ ಸಾಕ್ಸ್ ಎಲ್ಲ ಹಾಕ್ಕೊಂಡು ಆಫ್ ಡೇ ಇರೋದ್ರಿಂದ ಲಂಚ್ ಬ್ಯಾಗ್ ಏನಿರಲಿಲ್ಲ, ಹಾಗೆ ರೆಡಿ ಆಗ್ತಾಯಿದ್ದಾರೆ. ಮತ್ತು ಮಕ್ಕಳುಗಳಿಗೆ ನಾವು ಹೇಳ್ಕೊಡ್ಬೇಕು, ಏನು ಹೊರಗಡೆ ಯಾವುದೇ ಒಳ್ಳೆ ಕೆಲಸಕ್ಕೆ ಮತ್ತು ಫಸ್ಟ್ ಡೇ ಸ್ಕೂಲಿಗೆ ಹೋಗುವಾಗ ಎಕ್ಸಾಮು ಕೆಲಸ ಪ್ರತಿಯೊಂದಕ್ಕೂ ಹೋಗುವಾಗ ಆಶೀರ್ವಾದ ತಗೊಂಡು ದೊಡ್ಡ ಅಪ್ಪ ಅಮ್ಮಂದು ಮನೇಲಿ ಯಾರು ದೊಡ್ಡವ್ರು ಇರ್ತಾರೆ ಅವ್ರದ್ದು ಅಂತ ನಾನು ಅಂದರೆ ಇನ್ನೂ ಚಿಕ್ಕ ವಯಸ್ಸಿಂದನೇ ಹೇಳ್ಕೊಟ್ಟಿರೋದ್ರಿಂದ ಅವ್ರು ಇವಾಗ್ಲೂ ಸಹ ಇನ್ನೂ ಮರೀದೇನೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದಾರೆ. ದೊಡ್ಡವ್ನು ಮಾಡೋದನ್ನ ನೋಡಿ ಈಗ ಚಿಕ್ಕವನು ಆಲ್ಮೋಸ್ಟ್ ಕಲ್ತಿದ್ದಾನೆ. ಅವರೊಂದು ಎಕ್ಸಾಮ್ ಬರೆಯುವಾಗೇ ಆಗಲಿ ಪ್ರತಿಯೊಂದು ಮಾಡೋವಾಗ ಇದೇ ಥರ ಆಶೀರ್ವಾದ ತಗೊಂಡು ಹೋಗ್ತಾರೆ. ಈಗ ಅವ್ರ ಅಪ್ಪನ ಹತ್ರ ನಮ್ಮ ಪೃಥ್ವಿ ಆಶೀರ್ವಾದ ತಗೋತಾ ಇದ್ದಾನೆ. ಹೊರಟರು ಅವ್ರಿಗೆ ಸ್ಕೂಲ್ಗೆ. ಇಷ್ಟು ದಿನ ಮನೇಲಿದ್ದರೆ ಅಲ್ವಾ, ಸೊ ಇವಾಗ ಅವ್ರ ಸ್ಕೂಲ್ಗೆ ಹೋಗಿ ಬರೋದೇ ನಾನು ಎಲ್ಲೋ ಕಳಿಸ್ತಿದ್ದೀನೇನೋ ಅನ್ನೋಷ್ಟು ಬೇಜಾರಾಗ್ತಾಯಿದೆ. ಸೊ ತುಂಬ ಬೇಜಾರು ಆಯಿತು. ಏನು ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೂ ಸಹ ಅಷ್ಟು ಮೂಡಿರಲಿಲ್ಲ ಅಂತಲೇ ಅಂದ್ಕೊಳ್ಳಿ. ಏಕೆಂದರೆ ಅದು ಇದು ಮಾತಾಡಿಕೊಂಡು ಚೇಷ್ಟೆ ಮಾಡಿಕೊಂಡು ಚೆನ್ನಾಗಿ ಟೈಮ್ ಪಾಸ್ ಆಗ್ತಾಯಿತ್ತು. ಹೊರಟರು ಇವಾಗ ಸ್ಕೂಲ್ಗೆ. ನಮ್ಮ ಹಸ್ಬೆಂಡ್ ಹೋದರು ಡ್ರಾಪ್ ಮಾಡೋಕ್ಕೆ. ಸರಿ, ಅವರು ಬರೋಷ್ಟರಲ್ಲಿ ಒಂದು ಮೊಸರು ಒಗ್ಗರಣೆದು ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಣ್ಣೆಗೆ ಸಾಸಿವೆ, ಜೀರಿಗೆ, ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಬರೀ ಮಾಮೂಲಿ ಒಗ್ಗರಣೆ ಮಾಡ್ಕೊಂಡು ತಿನ್ನೋದ್ರಿಂದ ಏನು ಅಷ್ಟು ಟೇಸ್ಟ್ ಇರೋಲ್ಲ, ಬಟ್ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೋಬೇಕು, ಉದ್ದುದ್ದಕ್ಕೆ ದಪ್ಪ ದಪ್ಪ ಹೆಚ್ಚಿರೋ ಒಂದು ಈರುಳ್ಳಿ, ನಾವು ಚಿತ್ರಾನ್ನಕ್ಕೆ ಹೆಚ್ಚ್ತೀವಲ್ವ ನೋಡಿ, ಆ ಥರ ಹೆಚ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು. ಇದು ಈರುಳ್ಳಿ ಬಂದು ಸ್ವಲ್ಪ ಕ್ರಂಚಿನೇ ಆಗಿರಬೇಕು, ಮೆತ್ತಗೆ ಬೇಯಿಸ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಚಿಲ್ಲಿ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಮಗೆ ಇವಾಗ ಮೊಸರು ಹಾಕ್ಕೊಂಡಾಗಿದ್ಮೇಲೆ ಇವಾಗ ಎಷ್ಟು ತೀರಾ ತೆಳ್ಳಗೆ ಮಾಡ್ಕೊಂಡ್ಬೇಡಿ, ಅಷ್ಟು ಚೆನ್ನಾಗಿರಲ್ಲ. ಮೊಸರು ಆ್ಯಡ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ಎಷ್ಟು ನೀರು ಬೇಕು ಅಷ್ಟು ಮಾತ್ರ ನೀರು ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಮೊಸರು ಒಗ್ಗರಣೆ ರೆಡಿ ಆಯಿತು. ಸೊ ಸೈಡ್ಸ್ಗೆ ನೆಂಚ್ಕೊಳ್ಳೋಕೆ ಅಂತ ಇದು ನಾನೇ ಮನೆಯಲ್ಲೇ ಮಾಡಿದ್ದಿದ್ದು ಸಂಡಿಗೆ.
ಅಂದರೆ ಸ್ವಲ್ಪ ಸುಮ್ಮನೆ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಮತ್ತು ಇನ್ನೊಂದು ಸ್ವಲ್ಪ ಮಾಡೋಣ ಅನ್ನೋಷ್ಟರಲ್ಲಿ ಮಳೆ ಶುರು ಆಯಿತು, ಎಲ್ಲಿ ಮಾಡೋಕ್ಕೆ ಆಗಿಲ್ಲ. ಇದು ಲಾಸ್ಟ್ ಫೈನಲ್, ಎಲ್ಲ ಪುಡಿ ಪುಡಿ ಆಗಿರೋದು ಇನ್ನೊಂದು ಚೂರಿತ್ತು, ಅದನ್ನೇ ಹಾಕ್ಕೊಡ್ತಾಯಿದ್ದೀನಿ. ಇವಾಗ ಊಟಕ್ಕೆ ಸಂಡಿಗೆ ನೆಂಚ್ಕೊಂಡು ಮೊಸರು ಸಾಂಬಾರು ಜೊತೇಲಿ ರೈಸು ತುಂಬ ಚೆನ್ನಾಗಿತ್ತು. ಮೊಸರು ಸಾಂಬಾರು ಒಂದು ಸತಿ ಟ್ರೈ ಮಾಡಿ ನೀವು, ಚೆನ್ನಾಗಿ ಬರುತ್ತೆ. ಅಂತ ಹೆವಿ ಕೆಲಸ ಅಂತಲೂ ಏನಿಲ್ಲ, ಒಂದು 2 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ನಾವಿಲ್ಲಿ ಇಂಗು ಮತ್ತು ಸಾಸಿವೆ ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಅದಷ್ಟು ಕೋಲ್ಡು ಸಹ ಆಗಲ್ಲ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ತುಂಬ ಚಿಕ್ಕ ವಿಡಿಯೋ, ನನಗೆ ತುಂಬ ಇವತ್ತು ಮೂಡೇ ಇರಲಿಲ್ಲ ವಿಡಿಯೋ ಮಾಡೋಷ್ಟು. ಅದಕ್ಕೆ ಇದು ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ. ಅವತ್ತು ಮಧ್ಯಾಹ್ನದ ಊಟ ಆದಮೇಲೆ ಸಂಜೆ ಇನ್ನೂ ಒಂದು ಫಂಕ್ಷನ್ ಇತ್ತು. ಏನು ಯಾವಾಗಲೂ ಫಂಕ್ಷನ್ನು ಅಂತಾರೆ ಅಂತ ಅಂದ್ಕೋಬೇಡಿ, ಇದು ಸೀಸನ್ ಹಂಗೆ ಅಲ್ವಾ. ಮತ್ತೆ ಕನಕಪುರಕ್ಕೆ ಹೋಗಿ ಮದುವೆ ಮುಗಿಸ್ಕೊಂಡು ಬಂದ್ವಿ. ಬಾಯ್.